ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಒಂದೂವರೆ ಗಂಟೆಗೂ ಅಧಿಕ ಕಾಲ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಜಾಮೀನು ಅರ್ಜಿ ವಿಚಾರಣೆ ನಡೆದಿದೆ. ವಾದ ಪ್ರತಿವಾದ ಆಲಿಸಿದ ಸುಪ್ರೀಂ ನೂರಕ್ಕೂ ಅಧಿಕ ಪ್ರಶ್ನೆಗಳನ್ನ ವಕೀಲರ ಮುಂದಿಟ್ಟಿತ್ತು. ರಾಜ್ಯ ಸರ್ಕಾರ ಮತ್ತು ದರ್ಶನ್ಗಷ್ಟೇ ಅಲ್ಲ, ಪವಿತ್ರ ಗೌಡಗೂ ಖಡಕ್ ಪ್ರಶ್ನೆಗಳನ್ನ ಕೇಳಿದೆ. ನೀವಿಲ್ದೇ ಇದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ, ಇದಕ್ಕೆಲ್ಲ ನೀವೇ ಕಾರಣ ಅಂತ ಪವಿತ್ರ ಬಗ್ಗೆ ಸುಪ್ರೀಂ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಇಷ್ಟೇ ಅಲ್ಲ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ pavithra gowda ಎ ಒನ್ ಆರೋಪಿಯಾಗಿದ್ದಾರೆ. ಪವಿತ್ರ ಗೌಡಗೆ ಸಂಬಂಧಿಸಿದ ಒಂಬತ್ತು ಪ್ರಶ್ನೆಗಳು ಸುಪ್ರೀಂ ಕೋರ್ಟ್ ಕೇಳಿದೆ. ಹಾಗಾದ್ರೆ ಏನೇನು ಆ ಒಂಬತ್ತು ಪ್ರಶ್ನೆಗಳು? ನಂಬರ್ ಒನ್, darshan pavithra gowda ನಡುವಿನ ಸಂಬಂಧ ಏನು ಅಂತ ಕೇಳಿದ್ದಾರೆ. ನಂಬರ್ ಎರಡು, ಪವಿತ್ರ darshan ಸಂಬಂಧದ ಬಗ್ಗೆ ವಿವರಿಸಿ ಅಂತ ಕೇಳಿದ್ದಾರೆ. ನಂಬರ್ ಮೂರು, ಪವಿತ್ರ ಗೌಡಗೆ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ನಂಬರ್ ನಾಲ್ಕು, ಮೊದಲ ಪತಿಯೊಂದಿಗೆ ವಿಚ್ಛೇದನ ಆಗಿದ್ಯಾ? ನಂಬರ್ ಐದು, darshan ಭೇಟಿಗೂ ಮುನ್ನ ಅವರ ಹಿನ್ನೆಲೆ ಏನು? ನಂಬರ್ ಆರು, ಎ ತ್ರೀ ಪವನ್ಗೆ ಪವಿತ್ರ ಐವತ್ತೈದು ಬಾರಿ ಕರೆ ಮಾಡಿದ್ಯಾಕೆ? ನಂಬರ್ ಏಳು, ಕೊಲೆ ಕೇಸ್ನಲ್ಲಿ ಅವರ ಪಾತ್ರ ಏನು? ನಂಬರ್ ಎಂಟು, ಪ್ರಕರಣದಲ್ಲಿ ಪವಿತ್ರ ಪಾತ್ರ ಎಲ್ಲಿ ಬರುತ್ತೆ? ನಂಬರ್ ಒಂಬತ್ತು, ಹಲ್ಲೆ ವೇಳೆ pavithra gowda ಏನ್ ಮಾಡ್ತಿದ್ರು? ಹೇಗಂತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಇವತ್ತು ಪವಿತ್ರ ಗೌಡಗೆ ಜಾತಕವನ್ನೇ ಜಾಲಾಡಿದ. pavithra gowda ಪರ ವಕೀಲೆ ವಾದ ಮಂಡನೆ ವೇಳೆ ಪವಿತ್ರ ಸ್ನೇಹಿತೆ ಸುಮಂತ ಸಾಕ್ಷಿಗಳ ಹೇಳಿಕೆಯನ್ನ ಉಲ್ಲೇಖಿಸಿದ್ದಾರೆ. ಆಕೆ ನಟಿ ಹಾಗೂ ಒಂದು ಮಗುವಿನ ತಾಯಿ, ಚಪ್ಪಲಿಯಿಂದ ಹೊಡೆದಿದ್ದಾರೆ ಅನ್ನೋ ಒಂದು ಹೇಳಿಕೆ ಇದೆ. ಒಂದೇ ಒಂದು ಗಾಯವು ಪವಿತ್ರ ಗೌಡರಿಂದ ಆಗಿಲ್ಲ ಅಂತ ಸುಪ್ರೀಂ ಮುಂದೆ ಉತ್ತರಿಸಿದ್ದಾರೆ. ಇನ್ನು ಕೇಸ್ ಅಂದ್ರೆ ಕೊಲೆ ಕೇಸ್ ವಿಚಾರದಲ್ಲಿ ಹಿಂದೆ pavithra gowda ಜೊತೆ ನಂಟಿನ ಬಗ್ಗೆ darshan ಹೇಳಿಕೆ ಕೊಟ್ಟಿದ್ದಾರೆ. Darshan Pavithra live in relationship ನಲ್ಲಿ ಇದ್ದಾರಂತೆ, ಪವಿತ್ರರನ್ನ ಮದುವೆಯಾಗಿಲ್ಲ ಅಂತ darshan ಹೇಳ್ಕೊಂಡಿದ್ದಾರೆ. ಇನ್ನು ಕೊಲೆ ಕೇಸ್ ಉರುಳು ಡೈರೆಕ್ಟ್ ಆಗಿ pavithra gowda ಕೊರಳಿಗೆ ಸುತ್ತಕೊಂಡಿದೆ. ಇನ್ನು ವೀಕ್ಷಕರೇ, darshan ಜೊತೆ ಪವಿತ್ರ ಗೌಡಗೆ ಮತ್ತೆ ಸಂಕಷ್ಟ ಎದುರಾಗುತ್ತಾ? ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.